ಗಂಜ್ಲನಾ ಅದು ಸಗಣಿಯಾ? ಆದಷ್ಟು ಸ್ವಲ್ಪ ನಾಟಿ ಹಸುವಿನ ಸಗಣಿ, ಕುರಿ ಪಿಚ್ಗೆ, ಗಂಜಲ ಇಂಥದ್ದು ಉಪಯೋಗಿಸೋಣ, ಆಗ್ಬೋದಾ?
ಓಕೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆರಾಮಾಗಿ ನೋಡಿ, ಆಮೇಲೆ ಮಾತಾಡೋಣ. ಸೊ ಇಷ್ಟು ಪೂರ್ತಿ ಹಾಕೋಣ. ಸೊ ಏನಾಗುತ್ತೆ, ಸ್ವಲ್ಪ ಕಲ್ಸ್ಕೊಳಕ್ಕೆ ಈಸಿ ಆಗುತ್ತೆ, ಆಯಿತಾ? ಒಂದ್ಸತಿ ಇದನ್ನು ಕೈಯಲ್ಲೇ ಕಲ್ಸೋಣ. ಕೈಯಲ್ಲೇ ಸ್ವಲ್ಪ ಆಡಿ ಇದನ್ನು, ಕೈಯಲ್ಲಿ ಕೈಯಲ್ಲೇ ಕಲಸಿ. ಟ್ರೈಕೋಡರ್ಮ ಸುಡೋಮೋನಾಸ್.
ಸೂಡೋಮೋನಾಸ್.
ಸೊ ಇದು ಹಾಂ ಇದು ಎರಡಿದಾವೆ, ಆಮೇಲೆ ಮಾತಾಡೋಣ. ಟ್ರೈಕೋಡರ್ಮಾ ಅಂತಿದೆ, ಸೂಡೋಮೋನಾಸ್ ಅಂತಿದೆ. ಇವೆರಡೂ ಕೂಡ ಸರ್ಕಾರದವ್ರು ಕೊಟ್ಟರು ಕೊಡ್ಬೋದು, ಇಲ್ಲ ನೀವು ಮಾಡಿ ನಿಮ್ಮ ಮರಗಳು, ಅವ್ರು ನಂಬ್ಕೊಂಡು ಕೂರೋಕ್ಕಾಗಲ್ಲ ಸದ್ಯಕ್ಕೆ. ಇವೆರಡು ಒಂದು ಎಂಬತ್ತು ರೂಪಾಯಿಂದ ನೂರು ರೂಪಾಯಿ ಹಂಗೆ ಸಿಗ್ತದೆ, ಆಗ್ಬೋದಾ? ಬೇರೆ ಕಡೆ ಎಲ್ಲ ಸಿಗ್ತದೆ, ಕೆ ವಿ ಕೆಲ್ಲ ಸಿಗ್ತವೆ, ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳು ಸಿಗುತ್ತೆ, ಸಿಗ್ತದೆ, ಸಿಗಲ್ಲ ಅಂತಲ್ಲ, ಸ್ವಲ್ಪ ಓಡಾಡೋದು ಸಿಗುತ್ತೆ.
ಅಣ್ಣ, ಅಲ್ಲಿಗೆ ಹೋಗು, ಎದುರಿಗೆ ಹೋಗು.
ಇಲ್ಲಿ ನೋಡಿ, ಇದು ಒಂದು ಕೆ ಜಿ, ಇದೊಂದು ಅರ್ಧ ಕೆ ಜಿ ಅಷ್ಟೇ ಹಾಕೊಳ್ಳಿ. ನಮ್ಮ ರೋಗ ಜಾಸ್ತಿ ಇದಾವೆ ಇವಾಗ, ಓಕೆನಾ? ಸ್ವಲ್ಪ ಫ್ರೆಶ್ ಆಗಿರ್ಬೇಕು. ನಾವು ಹಾಕೊಳ್ಳೋಣ. ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳಲ್ಲಿ ಎತ್ತಿಕ್ಬಾರ್ದು. ಒಂದು ವಾರ ಆಗಿದ್ರೆ ಚಂದ ಇದೆ, ಆಗ್ಬೋದಾ? ಇದೊಂದು ಅಷ್ಟು ಅಷ್ಟು ಹಾಕುವ ಸುಡೋಮೋನಾಸ್. ಇದು ಇದು ಸುಡೋಮೋನಾಸ್ ಅಂತ ಹೇಳಿ ಇದೊಂದು ಅರ್ಧ ಹಾಕೋಣ. ಈಗ ಕೈಯಿಂದ ಅದು ಮಿಕ್ಸ್ ಮಾಡಿಬಿಡಿ, ಚೆನ್ನಾಗಿ ಲೇಪ ಮಾಡ್ಕೊಳ್ಳಿ. ಇಲ್ಲಿ ಒಂದು ನಿಮಿಷ ಸುಣ್ಣ ಹಾಕುವ. ಸುಣ್ಣ ಎಲ್ಲಿದೆ? ಓಕೆನಾ? ಸುಣ್ಣ ಒಂದು ಕಾಲು ಕೆ ಜಿ ಹಾಕೋಣ. ನೋಡಿ ಇಲ್ಲಿದೆ, ನನ್ನ ಹತ್ರ ಇದೆ ಬಿಡಿ. ಸುಣ್ಣ ಒಂದಿಷ್ಟು ಹಾಕೊಳ್ಳಿ, ಸುಣ್ಣ ಒಂದಿಷ್ಟು ಹಾಕಿ, ಒಂದು ಕೈ ಹಿಡಿಯಷ್ಟು ಸುಣ್ಣ ಸಾಕು, ಒಂದು ಕೈ ಹಿಡಿಯಷ್ಟು ಸುಣ್ಣ ಆದ್ರೆ ಸಾಕಾಗುತ್ತೆ, ಆಯ್ತಾ? ಆ ಮಿಕ್ಸ್ ಮಾಡಿ ಇವಾಗ ಅದನ್ನು.
ಒಂದು ನೂರಿಂದ ಇನ್ನೂರು ಗ್ರಾಮು.
ಇದನ್ನು ಚೆನ್ನಾಗಿ ಹದ ಮಾಡಬೇಕು, ಆಯ್ತಾ?
ಬರ್ಕಂಡು ಒಂದು ಚೆನ್ನಾಗಿರೋದು ಅಲ್ವಾ? ಬರ್ಕೊಳಕ್ಕೆ
ಇದು ಪರವಾಗಿಲ್ಲ, ಪರವಾಗಿಲ್ಲ,
ರೆಕಾರ್ಡ್ ಮಾಡ್ಕೊಂತ ಶೀಲ.
ಮೊಬೈಲ್ ಅದು
ಎಲ್ಲಿ
ಅವ್ರಿಗೆ ನಾನು ತರಲಿಲ್ಲ.
ಶೀಲ ಶೀಲ್ ಮಾಡ್ಕೊಂತವಳು.
ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಹದ ಆಗಿ ಮಿಕ್ಸ್ ಆಗಬೇಕು, ಒಂದು ಹತ್ತು ನಿಮಿಷ ಆಗಬೇಕು.
ಹೆಸರುಗಳು ಅಕ್ಕ.
ಇದೆಂತ ರೋಗ ಸರ್ ಇದು ತೆಂಗಿ ಬಂದಿರೋದು?
ನೋಡಿ, ಅದು ಉದ್ದೈತೆ, ರಸ ಹೊಡೆದೈತೆ.
ಪುಡಿ ಪುಡಿ
Stem bleeding.
ಇಟ್ಕೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಕಷಾಯನ ಹಾಕ್ಬಿಡೋಣ. ತಗೊಂಬಂದು ಒಂದು ಮಗ್ಗು. ಇದು ನೀವು ಬೇಕಾದ್ರೆ ಬೇವಿನ ಎಣ್ಣೆ ಸಿಗುತ್ತಲ್ಲ ನಿಮ್ಮ ಗಾಣದಲ್ಲಿ, ಒಂದು ಲೀಟ್ರ್ ಇನ್ನೂರೈವತ್ತು ರೂಪಾಯಿ ಕೊಟ್ಟರೆ ಸಿಗುತ್ತೆ. ಇವಾಗ ಚೆನ್ನಾಗಿರೋ ಬೇವಿನ ಎಣ್ಣೆ ತರ್ಬೋದು. ನಾವೇನು ಮಾಡ್ಬಿಟ್ಟಿದ್ದೀವಿ, ನಮ್ಮಲ್ಲಿ ಬಿ ಆರ್ ಸಿ ಅಂತಿದೆ, ಬಯೋ ರಿಸೋರ್ಸ್ ಇನ್ಪುಟ್ ಸೆಂಟರ್ ಅಂತ ಮಾಡ್ಕೊಂಡಿದ್ದೀವಿ. ಅಲ್ಲಿ ನಾವು ಒಂದು ಹದಿಮೂರು ಥರ ನ್ಯೂಟ್ರಿಯೆಂಟ್ಸ್ ನಾವೇ ಪ್ರಿಪೇರ್ ಮಾಡಿ ನಮ್ದೊಂದು ಕೋಆಪರೇಟಿವ್ ಥರ ಮಾಡಿ ಮಾಡ್ಕೊತಾ ಇದೀವಿ. ಅಲ್ಲಿ ನಾವು ಈ ಒಂದು ಇಪ್ಪತ್ತಾರು ಥರ ಗಿಡಮೂಲಿಕೆಗಳು, ಎಣ್ಣೆಗಳು, ನೀಲಗಿರಿ ಎಣ್ಣೆ, ಲವಂಗದ ಎಣ್ಣೆ, ಈ ಥರ ಬೇರೆ ಬೇರೆ ಎಣ್ಣೆಗಳು ಇದಾವೆ, ಏಳು ಎಂಟು ಥರ ಎಣ್ಣೆ, ಅವನ್ನೆಲ್ಲ ಹಾಕಿ ಫಾರ್ಮುಲೇಷನ್ ಮಾಡ್ಕೊಂಡಿದ್ದೀವಿ. ಆ ಕಷಾಯನ ನಾವು ಒಂದು ಇದಕ್ಕೊಂದು ಅರ್ಧ ಲೀಟರ್ ಹಾಕ್ಬೋದು. ಅದರೆಲ್ಲ ತುಂಬ ಇನ್ಸೆಕ್ಟಿಸೈಡ್ ಪ್ರಾಪರ್ಟೀಸು, ಫಂಗಿಸೈಡ್ ಪ್ರಾಪರ್ಟೀಸ್, ಶಿಲೀಂಧ್ರಗಳೆಲ್ಲ ಹಾಳು ಮಾಡ್ತವೆ, ಚಿಕ್ಕ ಚಿಕ್ಕ ಮೊಟ್ಟೆಗಳನ್ನ ಸಾಯಿಸ್ತವೆ, ಇವೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸು ಅದರಲ್ಲಿದೆ. ಆಗ್ಬೋದಾ?
ಏನಂತ?
ಇದು ಅದೇ ನಾನು ಹೇಳಿದ್ದು ಕಷಾಯ. ಕಷಾಯ ಅದು. ಈ ಥರ ಇರ್ತದೆ. ಇದು ಭಾಳ ಗಿಡಮೂಲಿಕೆಗಳ ಎಕ್ಸ್ಟ್ರಾಕ್ಟ್ ಆಗಿದೆ, ಎಣ್ಣೆಗಳ ಎಕ್ಸ್ಟ್ರಾಕ್ಟ್ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಥರನೂ ಇದಾವೆ ಇದರಲ್ಲಿ. ಒಂದು ಇಪ್ಪತ್ತಾರು ಥರ ಕಮ್ಮಿ ಇಲ್ಲ. ಅವನ್ನೆಲ್ಲ ಫಾರ್ಮುಲೇಷನ್ ಮಾಡ್ತೀವಿ, ಇಷ್ಟಿಷ್ಟೇ ಹಾಕಬೇಕು ಅಂತ ಪ್ರಮಾಣ ಇದೆ, ಹಂಗೆ ಮಾಡ್ಕೊಂಡಿದ್ದೀವಿ. ಇದನ್ನು ಕೂಡ ಹಾಕ್ಬಿಡೋಣ, ಮತ್ತೆ ಕಲಸಿ ಇದನ್ನು. ಸಾಕು, ಈ ಪೇಸ್ಟನ್ನೇ ಬಿಸಾಕಿ ಸಾಕು. ಈಗ ಈ ಪೇಸ್ಟನ್ನು ಹಿಂಗೆ ಸವರಿ, ಇಲ್ಲಿಂದ ಸವರ್ಬೇಕು ಇದನ್ನ, ಇಷ್ಟು ಇಷ್ಟು ಲಾಪ ಬರ್ಬೇಕಿದು.
ಬುಕ್ ಇಲ್ಲ ಯಾರೋ ಹಿಡ್ಕೊಂಡು.
ಹಾಂ ತೊಳಿ ರೈತರು ತೊಳಿ ಇದನ್ನೆಲ್ಲ ಸವರಿ ಹಿಂಗೆ.
ಹಾಕ್ರಿ ಕೈ ಹಾಕ್ರಲ್ಲ, ಹಾಕ್ರಿ ಕೈ ಹಾಕ್ರಲ್ಲ, ಬೇಗ ಸರ್ವರ್.
ಬರ್ರಿ ಬರ್ರಿ ಬರ್ರಿ.
ಸಗಣಿ ಸ್ಮೆಲ್ದು ಅಂತೆಲ್ಲ ಬಿಟ್ಟೇ ಬಿಟ್ಟಿದ್ರು ಸಗಣಿ ಬಚ್ಚದ್ನೆಯ.
ಹೌದಾ?
ಹ್ಮ್ ಎಲ್ಲ ಬಿಟ್ಟು ವಾಸನೆ ಆಗುತ್ತೆ ಕೈ ಅಂತ ಕೆಲವರು.
ಹಾಂ,
ಅದರಿಂದ ಆದಾಯನೇ ಇಲ್ಲ ಅಂತ ಅವ್ರು ಕೆಲವು ಜನ.
ಸೀಮೆ ಹಸಿಂದು ಗೊಬ್ಬರ ಹಾಕಿದ್ರೆ ಎಲ್ಲ ಇರುವೆ ಇರುವೆ ಎದ್ದೇಳ್ತವೆ.
ಹಂಗಾಗಿದೆ ಇವಾಗ.
ಸೀಮೆ ಹಸಿ ಸಗಣಿಗೆಲ್ಲ ಇರುವೆ ಸರ್.
ಸರ್, ಇದು ನಾಟಿ ಹಸಿ ಸಗಣಿ ಹಂಗೇನಿಲ್ವಾ? ಆ ಥರ
ನಾಟಿ
ದಪ್ಪ ದಪ್ಪ
ಏನಿಲ್ವಾ?
ಹಸಿನ ಸಗಣಿ ಆದ್ರೆ ಒಳ್ಳೇದು ಒಂದೇ.
ಇರುವೆಗಳು ಅವು ಕಚ್ಕೊಳಂತವು.
ಹಾಂ
ಆಯ್ತು, ಕುರಿ ಪಿಚ್ಗೆ ಇಲ್ವಾ?
ಹಾಂ
ಏನ್ ಕೇಳಿದ್ರು ಇಲ್ಲ ಅನ್ಬೇಡಿ.
ಕುರಿ ಪಿಸ್ಕಿ ಕುರಿ ಯಾರು ಸಾಕ್ಯಾರ ಸರ್?
ಕುರಿ ಪಿಚ್ಕೆ ಇಲ್ವಾ?
ಇದಾವೆ.
ಹಾ, ಕುರಿ ಪಿಚ್ಗೆ ಯಾರು ಸಾಕು
ಸಣ್ಣ ದುಡ್ಡಿಗೆ ತಿರ್ಗೊಬ್ರವ
ಅದು ಈ ತರ ಪೇಸ್ಟ್ ಮಾಡಕ್ ಬರಲ್ಲ ಸರ್.
ಮಾಡತ್ತಮ್ಮ, ಎಲ್ಲ ಆಗತ್ತೆ, ಮಾಡಮ್ಮ.
ಅದು ಜಾಸ್ತಿ ಇದಾಗಿ ಇದ್ರಾಗ ಮೆತ್ಗಿರುತ್ತೆ ಸಗಣಿ.
ನೆನಾಕ್ಬೇಕು.
ಹಸಿರು ಅಲ್ಲೇ ಬೇಡ, ಇಲ್ಲಿವರೆಗೂ ಮಾಡಿ. ಬಡ್ಡೆ ಇಲ್ಲಿವರೆಗೂ ಆಗಿದೆ ಅಷ್ಟೇ ಅಲ್ವಾ? ಅಬ್ಸರ್ವ್ ಮಾಡಿದ್ರಾ? ಇಲ್ಲಿವರೆಗೂ ಮಾತ್ರ ಇದೆ.
ಎಲ್ಲಿಂದ ಸೋರಿತೆ ಅಲ್ಲಿ ತನಕ ಮಾಡಿ.
ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ ಮಾಡಿ ಸಾಕು. ಇದಿನ್ನು ಇನಿಷಿಯಲ್ ಸ್ಟೇಜ್ ಇದೆ, ಇದಂತ ಗ್ಯಾರಂಟಿ ಸರಿ ಹೋಗುತ್ತೆ.
ಸೋರಿರೋ ತಕ ಬಡ್ಡೆ ತಕ
ಹಾ, ಎಲ್ಲಿವರೆಗೂ ಸೋರಿರುತ್ತೋ ಅಲ್ಲಿವರೆಗೂ ಮಾಡ್ಬೇಕು ನೀವು.
ಒಂದ್ಸರಿ ಮಾಡಿಬಿಟ್ರೆ ಆಯ್ತಾ?
ಇಲ್ಲ,
ಮಾಡ್ತಾನೆ ಇರ್ಬೇಕಾ?
ಬೇವಿನ ಎಣ್ಣೆ
ಹೇಳ್ತೀನಿ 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 ಅವನ್ನೆಲ್ಲ ಫಸ್ಟ್ ಮುಗಿಸ್ಬಿಡೋಣ.
ಹ್ಞೂ,
ಮಾಡಿ
ನಾವ್ ಹೇಳ್ತಾರೆ.
ಇಲ್ಲ, ಮಾಡ್ಕೋಬೇಕು.
ಜಾಸ್ತಿ ಆಗಿರೋ
ಆಕಳಿ ಕಹಿ ಬೇವಿನ ಎಣ್ಣೆ.
ಇಲ್ಲ ಅಂದ್ರೆ ನಿಮ್ಗೆ ಸಿಗಲ್ಲ ಅಂದ್ರೆ ಬೇವಿನ ಎಣ್ಣೆ ತಗೊಳ್ಳಿ, ಚೆನ್ನಾಗಿರೋ ಬೇವಿನ ಎಣ್ಣೆ ತಗೊಳ್ಳಿ.
ಹಾಂ,
ಈ ಕಂಪ್ನಿಯಿಂದ ಹೋಗ್ಬೇಡಿ, ಗಾಣಕ್ಕೆ ಹೋಗಿ, ಅವ್ರು ನೀರು ಕೊಡ್ತಾರೆ ಅವರೆಲ್ಲ, ಆಯ್ತಾ? ಗಾಣಕ್ಕೆ ಹೋಗಿ ಚೆನ್ನಾಗಿರುತ್ತೆ.
ಬೇವಿನ ಎಣ್ಣೆ ಸಗಣಿ ಸುಣ್ಣ ಇದೇ ಮಾಡ್ಬೋದು, ಬೆಲ್ಲನ
ಹಾ, ಇಲ್ಲ ಅವೆಲ್ಲ ಏನು ಬೇಡ, ಅವೆಲ್ಲ ಏನು ಬೇಡ.
ಬೆಲ್ಲ ಇದಕ್ಕದು ಸುಭಾಷ್ ಪಾಣೆ ಜೀವಾಮೃತಕ್ಕೆ ಬೆಲ್ಲ.
ಇವರು ಬೆಲ್ಲ ಹಾಕಿದ್ರು. ಹ್ಮ್ ಅವ್ರ ಜೀವಾಮೃತ ಮಾಡಿ ಕೊಟ್ಟಿದ್ರು.
ಅದೇ ಬೇರೆ ಡ್ರಮ್ಮಿ ಕದ್ರಿ ಈ ಥರ ನಾವು.
ಹ್ಮ್ ಅಲ್ಲ ಅಮ್ಮ ಒಂದ್ ಎರಡು ಮೂರು
Short video twenty second.
video ಮಾಡ್ತೀನಿ.
ಅಡಿಕೆ ಗಿಡಕ್ಕೂ ಮಾಡ್ಬೋದು ಸರ್ ಇದು.
ಅದಕ್ಕೆ ಬರಲ್ಲ, ಅಡಿಕೆ ಗಿಡಕ್ಕೆ ಬರಲ್ಲಮ್ಮ ಇದು. ಇದು ಎಲ್ಲಿವರೆಗೂ ಸಾಕು, ಮೇಲ್ಗಡೆ ಹೋಗ್ಬೇಡಿ. ಫುಲ್ ಕೆಳಗೆ ಪ್ಯಾಕ್ ಮಾಡಿ. ಅದು ಕೆಳಗಿನ ಇನ್ಫೆಕ್ಷನ್ ಇಲ್ಲಾಗಿರುತ್ತೆ ನೋಡಿ.
ಬೇರಿಗೆ ಆಗ್ಬಿಟ್ಟು
ರೈತರ ಎಲ್ಲಿ ಬನ್ನಿ, ನೀವು ಮಾತಾಡೋದಕ್ಕೂ ನಿಂತ್ರೆ ಪ್ರಯೋಜನ ಇಲ್ಲ.
ನೋಡ್ ಬರ್ರಿ, ನೀವು ಜಾಸ್ತಿ ತೋಡ್ತಾರ ನೋಡ್ಕೊಳ್ಳಿ.
ಹಾ.
ಮಾಡಿ ಓ ಅವರು ಅಂತೂ ಅವ್ರ ಗಿಡ ತೋಡ್ತಾರು ನೋಡ್ಕೋಬೇಕು. ಹೌದಾ?
ಇದು ಇನ್ನೊಂಚೂರು ಹಿಂದಕ್ಕೆ ಹೋಗಿ ಜನ ಕಾಣಲ್ಲ.
ಆಯ್ತಾ? ಕೆವಿಕೆ ಹುಡುಗರು ಇನ್ನು ನೀವು ನೀವು ಶುರು ಮಾಡ್ಕೋಬೇಕು ಎಲ್ಲ ತೋಟದಲ್ಲೂ.
ಕೆಳಗಡೆ ಹಾಂ ನೋಡು ಅಲ್ಲಿಗೆ
ಆಯ್ತಾ? ಈಗ ಪಂಚೆ ಬಟ್ಟೆ ತಗೊಳ್ಳಿ. ಒಂದು ಬಟ್ಟೆ ಅವ್ರು ತಂದ್ರೆ ಕಾಟನ್ ಬಟ್ಟೆ ಇದೆ ರೂಮಲ್ಲಿ ಇದೆ. ಆ ಪಂಚೆ ಚೆನ್ನಾಗಿದೆ, ಸೀರೆ ಬೇಡ, ಸೀರೆ ಅಷ್ಟು ಕಾಟನ್ ಅದು ತಗೊಳ್ಳಿ.
ಕಾಟನ್ ಆದಷ್ಟು ಒಳ್ಳೇದು.
ಹಾಂ ದಿನೇಶ್. ಹಾಂ ಸೀರೆ ಓಕೆ, ಅದು ಚೆನ್ನಾಗಿದೆ. ಹಂಗಲ್ಲ ಹಂಗಲ್ಲ, ಇಟ್ಕೊಳ್ಳಿ.
ಹಳೆ ಸೀರೆಗೂ ಡಿಮ್ಯಾಂಡ್ ಬಂತಿಲ್ಲ, ಎಲ್ಲ ಎಸಿಯರಲ್ಲ ಈಗ. ಲುಂಗಿಗಳೆಲ್ಲ ಇಷ್ಟೊಂದು ಲುಂಗಿ ಯಾರು ಇಟ್ಕೊಂಡಿರಲ್ಲ. ಕಾಟನ್ ಇಲ್ಲ ಏನ ಈಗ ಈ ನಾಟಿ ಹಸಲಿದೆ ಅಂತ ಸೀಮೆ ಸೀಮೆ ಹಾಕ್ತಲ್ವ ಹಂಗದು. ಕಾಟನ್ ಇಲ್ಲ ಅಂದ್ರೆ ಸೀರೆನೇ
ಅದನ್ನೇ ಹಾಕೋದು ಇನ್ನೇನು.
ನೋಡಿ ಸೀರೆ ನೋಡಿ, ಇನ್ನೊಂದು ಐತಲ್ಲ.
ಇನ್ನ ಸೀರೆ ಇದೆ ಅಂತ ಎಲ್ಲಿ?
ಅದು ಅರ್ಧ ಬಿಟ್ಟು ಕಟ್ಟಬೇಕು.
ಇದು ಕೊಡ್ಲು ಇದು ಕೊಡಿ ಸರ್, ಅದು ಅಲ್ಲ ಕೊಡ್ಲು ಇದು ಏನಾದ್ರು
ಉಲ್ಟಾ ಕಟ್ಬಿಡಿ. ಈಗ ಫುಲ್ ಬಾಟಮ್ ಬರಲಿ, ಕೆಳಗಡೆ ಬರಲಿ. ಆಯ್ತಾ? ಫುಲ್ ಫುಲ್ ಬಾಟಮ್ ಬರಬೇಕು ಆಯ್ತಾ?
ಬಟ್ಟೆ ಬಟ್ಟೆ ಹಾಕೊಂಡು.
ಮಾಡೋ ಇದಿದ್ರೆ ಮಾಡಿ ಮರ ಉಳಿಸ್ಕೋಬೇಕು.
ಮರ ಉಳಿಬೇಕು ಅಂದ್ರೆ ಮಾಡ್ಲೇಬೇಕಲ್ಲ.
ಅಲ್ಲ, ಬೆಳೆಸೋದಕ್ಕೆ ಎಷ್ಟು ಕಷ್ಟ ಇದು.
ಹಾ, ಐವತ್ತು ವರ್ಷ ಅರವತ್ತು ವರ್ಷ ತಾತಿರು ಬೆಳೆಸಿರ್ತಾರೆ.
ಇಪ್ಪತ್ತು ಮೂವತ್ತು ವರ್ಷ ಬೇಕು. ಈ ಸದ್ಯಕ್ಕೆ ಒಂದು ವರ್ಷ ತಯಾರಾಗುತ್ತೆ.
ನೀವು ಕರೆಕ್ಟಾಗಿ ಬರ್ಲಿಲ್ಲ ಅದು. ಬಿಡಿ, ಅದನ್ನ ತುದಿ ಎಳ್ಕೋಬೇಕಾಗಿತ್ತು. ತುದಿ ತುದಿ ಎಳ್ಕೊಳ್ಳಿ ಬಿಡಿ. ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ. ತಗೋ ತಗೋ, ತುದಿ ಬರ್ಬೇಕಾಯ್ತು.
ಮಾಡ್ಕೊಳ್ಳಿ ಸರ್, ನೀವು ತಕ್ಕೊಂಡ್ರೆ
ಒಬ್ರು ಈ ಕಡೆ
ಒಂದು ಎರಡು ಇಟ್ಬಿಟ್ಟು
ಅದು ಬದುಕಿರೆ
ಕೈ ತೆಗಿಬೇಕೀಗ. ಎಳಿಬೇಕೀಗ. ಎಳೀರಿ. ಎಳೀರಿ, ಜೋರಾಗಿ ಎಳೀರಿ. ಫುಲ್ ಟೈಟಾಗಿ ಬರಬೇಕು. ಇಲ್ಲಿವರೆಗೂ ಎಳೀರಿ.
ನಾನು ಇದು ಮಾಡಿದ್ದೆ ಗೊತ್ತಾ? ಸುತ್ತಲಕ್ಕೂ ಬೈ ಮಾಡಿ ಸಗಣಿ ಹಾಕಿದ್ದೆ ಸುತ್ತಲಕ್ಕೂ.
ಸಗಣಿ ಹಾಕ್ಬಾರ್ದು, ರೋಗ ಜಾಸ್ತಿ ಆಗುತ್ತೆ.
ನೀರು ಬಿಟ್ಟಿದ್ದೆ.
ಬರೀ ಸಗಣಿ
ಯಾರ ಹೇಳಿರು ಅಂತ ಇದೊಂದು ಮರ್ಕಂಗ್ ಮಾಡಿದ್ದೆ. ಮತ್ತೆ ಅಲ್ಲೊಂದು ಹೋತು ನೇರ ನೇರ ಹಾಕ್ತಾ.
ಈಗ ಬೇಕಾದ್ರೆ ಅದನ್ನ ಹಂಗೆ ಎಳ್ಬಿಟ್ಟು ಕಟ್ಬಿಡಿ. ಕಟ್ಟಿ, ಎಳ್ಕೊಳ್ಳಿ ಹಂಗೆ. ನೋಡಿ. ಆಗುತ್ತಾ? ಅರ್ದ್ಬಿಟ್ಟು ಕಟ್ಬೋದು ನೋಡಿ.
ಇಲ್ಲ ಇಲ್ಲ, ಇದ್ರಾಗೆ.
ಅಲ್ಲ, ಬಿಚ್ಕೊಳ್ತದೆ ಮಳೆ ಬಂದಾಗ.
ಇಲ್ಲ, ಬಿಚ್ಕೊಳಲ್ಲ, ಬಿಚ್ಕೊಂಡ ಕಟ್ತೀನಿ.
ಟ್ರಯಲ್ ನೋಡದೆ.
ಹ್ಞೂ, ಪ್ರಭು ಸಾಮಣ್ಣ ಅವ್ರಿಗೆ ಕೊಡೋರಿ.
ಈಗ ಕಷಾಯ ತಗೊಳ್ಳಿ. ಹಾ, ಇದು ಪೂರ್ತಿ ಲೇಪ ಆಗ್ಬೇಕು ಈಗ. ನೆನೆಬೇಕು, ಚೆನ್ನಾಗಿ ನೆನೆಸಿ ಅದನ್ನ. ಅಮ್ಮ, ಈ ಕಾಪಿ ಮೇಲಿರೋ ಗಮನ ಕೃಷಿ ಮೇಲೆ ಇಟ್ಬಿಟ್ರೆ ಏನೋ ಆಗಿರೋದು.
ಟೀ ಕಾಪಿ ಮ್ಯಾಗಿರೋದು ಹಳ್ಳಿ ಕಟ್ಟೆ ಮ್ಯಾಗ ಕುತ್ಕೊಂಡು ಗಮನ ಇದ್ದಿದ್ರೆ ಹಿಂಗೆ ಹಾಕೋದು ಪಾಠ.
ನಿಧಾನಕ್ಕೆ.
ಇದು ಕಷಾಯನ ಕಷಾಯ.